ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟೆಲ್ಲ ಶಿಬಿರಾರ್ಥಿಗಳಿದ್ದಾರೆ, ಇವರೆಲ್ಲ ತಮ್ಮ ಹೊಸ ಜೀವನವನ್ನ ಶುರು ಮಾಡ್ತಾರೆ ಅಂತ ನಂಬಿಕೆ ಇದೆ. ಯಾಕೆಂದ್ರೆ ಬಸವರಾಜಣ್ಣವರು ತಮ್ಮ ಪ್ರಯತ್ನ, ಎಷ್ಟೆಲ್ಲ ಪ್ರಯತ್ನಗಳನ್ನ ಅನೇಕ ರೂಪದಲ್ಲಿ, ಅನೇಕ ಪೂಜಾ ಕೈಂಕರ್ಯಗಳು, ಅನೇಕ ಪ್ರಕಾರದ ಹೋಮ ಹವನ, ಅನೇಕರಿಂದ ಮೌಲ್ಯಾಧಾರಿತ ಶಿಕ್ಷಣವನ್ನ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಟ್ರೈನಿಂಗ್, ಮತ್ತೆ ಅನೇಕ ಪ್ರಕಾರದ ಯೋಗಾಸನ, ಧ್ಯಾನ ಇತ್ಯಾದಿ ಎಲ್ಲ ಮಾಡಿದ್ದಾರೆ. ಸೊ ಅವಶ್ಯಕವಾಗಿ ಇದು ಕಂಪ್ಲೀಟ್ ಸಕ್ಸಸ್ಫುಲ್ ಆಗತ್ತೆ. ಸೊ ಇದು ತುಂಬಾ ಅದ್ಭುತವಾಗಿ ನಡೆಸಿದ್ದಾರೆ. ಶಿಬಿರಾರ್ಥಿಗಳು ತುಂಬಾ ಜನ ಇದ್ದಾರೆ. ಸೊ ಅವರ ಒಂದು ಇವತ್ತಿನ ಒಂದು ಸಂದರ್ಭದಲ್ಲಿ ಅವರ ಮುಖ ಎಲ್ಲ ನೋಡಿದಾಗ ಆ ಒಂದು ತೇಜಸ್ಸು, ಆ ಒಂದು ಹೊಳಪು, ಅವರಲ್ಲಿರುವ ಒಂದು ಹೊಸ ಜೀವನ ನಡೆಸುವಂತ ಒಂದು ಉತ್ಸಾಹ, ಇದು ತುಂಬಾ ಅದ್ವಿತೀಯವಾಗಿದೆ, ತುಂಬಾ ಯೂನಿಕ್ ಆಗಿದೆ. ಖಂಡಿತ ಅವರ ಒಂದು ಸೇವೆ ಫಲ ಸಂಪೂರ್ಣ ಕೊಡುತ್ತೆ ಅಂತ ನಂಬಿದ್ದೀವಿ. ತುಂಬಾ ಸಕ್ಸಸ್ಫುಲ್ ಆಗಿದೆ. ಖಂಡಿತ ಈ ಕಾರ್ಯ ಪುನಃ ಮುಂದುವರಿಯುತ್ತೆ, ಮುಂದುವರಿಸ್ಕೊಳ್ತಾ ಹೋಗ್ತಿದ್ದಾರೆ ಅವರು. ಮತ್ತೆ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು, ಧನ್ಯವಾದಗಳು. ಖಂಡಿತ ಇಂಥವ್ರು ತುಂಬಾ ಕಡಿಮೆ ಈ ಜಗತ್ತಲ್ಲಿ, ಕಡಿಮೆ ಅಂದ್ರೆ ಇಲ್ವೇ ಇಲ್ಲ ಅಂತಾನೆ ಹೇಳ್ಬೋದು. ಅದರಲ್ಲೂ ನಮ್ಮ ಮೈಸೂರಲ್ಲಿ ಇಂಥವ್ರು ಇದ್ದಾರೆ ಅಂದ್ರೆ ಇದು ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಮ್ಮ ಮೈಸೂರಿಗೆ ಹೆಮ್ಮೆ, ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ. ಖಂಡಿತ ಇದು ಅವ್ರ ಕಾರ್ಯ ಅವ್ರು ಎಷ್ಟು ನಿಸ್ವಾರ್ಥವಾಗಿ ಮಾಡ್ತಾರೆ. ಮತ್ತೆ ಏನಂದ್ರೆ ಇದಕ್ಕೆ ರಿಟರ್ನ್ ಅವ್ರಿಗೆ ತುಂಬಾ ಏನು ಆಶೀರ್ವಾದಗಳ ಗಳಿಸ್ತಾರೆ. ಆ ಆಶೀರ್ವಾದ ಅವ್ರನ್ನ ಆರೋಗ್ಯವಾಗಿ ಚೆನ್ನಾಗಿಟ್ಟಿರ್ ಇರುತ್ತೆ ಅಂತ ನಂಬಿಕೆ ನನ್ಗಿದೆ. ಹೌದು, ಇದು ಇನ್ನೂ ಚೆನ್ನಾಗಿ ಮುಂದುವರಿಯುತ್ತೆ, ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಅವ್ರು ಕಂಪ್ಲೀಟ್ ಸಕ್ಸಸ್ಫುಲ್ ಆಗ್ತಾರೆ ಅಂತ ನಾನು ನಂಬಿದ್ದೀನಿ. ಯಾಕೆಂದ್ರೆ ಅವರಲ್ಲಿರುವಂಥ ಒಂದು ಯಾವುದೇ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ಸ್, ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಅದನ್ನ ಮಾಡ್ತಿದಾರಲ್ವಾ. ಮತ್ತೆ ಆ ಒಂದು ಸಮಾಜಮುಖಿಯಾದ ಕಾರ್ಯ ಅವ್ರೇನ್ ಮಾಡ್ತಾರೆ, ಅದರಿಂದ ಅನೇಕರ ಆಶೀರ್ವಾದ, ಜನ ಸಂಪಾದನೆ ಹಂಗೆ ಆಗ್ಬಿಡಲ್ಲ. ಜನ ಸಂಪಾದನೆ ಬಹಳ ದೊಡ್ಡದು. ಸೊ ಇಷ್ಟೊಂದು ಜನಗಳ ಆಶೀರ್ವಾದ, ಇಷ್ಟು ಜನ ಸಂಪಾದನೆ ಏನ್ ಮಾಡ್ತಿದ್ದಾರೆ, ಅದು ಖಂಡಿತ ಅವ್ರ ಜೀವನವನ್ನ ಉತ್ತಮ ಮಾಡತ್ತೆ, ಶ್ರೇಷ್ಠ ಮಾಡತ್ತೆ. ಅನೇಕರ ಆಶೀರ್ವಾದ ಅವ್ರಿಗೆ ಪ್ರಾಪ್ತಿಯಾಗತ್ತೆ. ಅವ್ರ ಜೀವನ ಇನ್ನೂ ಚೆನ್ನಾಗಿರ್ಲಿ, ಸಂತೋಷವಾಗಿರ್ಲಿ, ಆರೋಗ್ಯವಾಗಿರ್ಲಿ ಅಂತ ನನ್ನ ಒಂದು ಶುಭ ಭಾವನೆ ಇದೆ.
ಮೈಸೂರಿನಲ್ಲಿ ಬಸವ ಮಾರ್ಗ ಹತ್ರ ಮಾತ್ರ ಅಲ್ಲ, ಬೇರೆ ಜಿಲ್ಲೆ ಮತ್ತು ಹೊರ ರಾಜ್ಯಗಳಲ್ಲಿ ಕೂಡ ಓಪನ್ ಮಾಡಬೇಕು, ಸಂಸ್ಥೆ ಸ್ಥಾಪನೆ ಮಾಡಬೇಕು ಅಂತ ಇವ್ರ ಗುರಿಯಾಗಿರುವಂಥದ್ದು ಏನು ಹೇಳುತ್ತೆ?
ಹೌದು, ಖಂಡಿತ ಮಾಡಬೇಕು. ಇದು ಇವತ್ತು ತುಂಬಾ ಅವಶ್ಯಕತೆ ಇದೆ. ಇದು ಮಾಡಿದ್ರೆ ತುಂಬಾ ಜನ ಇದ್ರ ಲಾಭ ಪಡ್ಕೊಳ್ತಾರೆ ಅಂತ ಅನ್ಕೊಳ್ತೀನಿ. ಅದರ ಜೊತೆಗೆ ನಮ್ಮಿಂದ ಏನ್ ಸಾಧ್ಯ, ಆಧ್ಯಾತ್ಮಿಕ, ಸಂಪೂರ್ಣ ಆಧ್ಯಾತ್ಮಿಕ ಜ್ಞಾನ ಮತ್ತು ರಾಜಯೋಗ ನಮ್ಮ ಒಂದು ಸೇವಾ ಕೇಂದ್ರಗಳು ಸಹ ಎಲ್ಲ ಕಡೆ ಕರ್ನಾಟಕದಲ್ಲೇನೋ, ಇಡೀ ಭಾರತದಲ್ಲಿ, ಇಡೀ ವಿಶ್ವದಲ್ಲಿದೆ. ಸೊ ನಮ್ಮಿಂದ ಯಾವುದು ಸೇವೆ ಆಗತ್ತೆ ಅದಕ್ಕೆ ನಾವು ಸಹ ಸಂಪೂರ್ಣ ಸಹಯೋಗವನ್ನ ಕೊಡ್ತೀವಿ.
12ನೇ ಶತಮಾನದಲ್ಲಿ ಆ ಬಸವಣ್ಣ, 21ನೇ ಶತಮಾನದಲ್ಲಿ ಈ ಬಸವಣ್ಣ ಅಂತಂದರೆ ತಪ್ಪಾಗೋದಿಲ್ಲ ಅಂತ ಅನ್ಸುತ್ತೆ.
ಖಂಡಿತ, ಖಂಡಿತ.
ಖಂಡಿತ ಆ ಥರನೇ ಇದೆ. ಅವರ ಒಂದು ಸ್ಫೂರ್ತಿ, ಅವರ ಒಂದು ಉತ್ಸಾಹ, ಇದು ಅನೇಕರಿಗೆ ಪ್ರೇರಣಾದಾಯಕ, ನನಗೂ ಸಹ ಪ್ರೇರಣಾದಾಯಕ. ನಿರಂತರವಾಗಿ ಮಾಡ್ಬೇಕಲ್ವ, ಯಾವುದೋ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು ಮುಗಿಸ್ಬಿಡಲ್ವಲ್ಲ. ಸೊ ಇದು ನಿರಂತರವಾಗಿ ಮಾಡ್ತಿದಾರಲ್ವಾ, ಇದು ಬಹಳ ಅದ್ಭುತವಾಗಿದೆ.
ಈ ಶಿಬಿರಕ್ಕೆ ನಾನು ಕೂಡ 10 ದಿನಗಳಿಂದ ಬರ್ತಾ ಇದ್ದೀನಿ. ಈ ಶಿಬಿರಾರ್ಥಿಗಳು ಹೇಳುವಂಥದ್ದು ಈ ಬಸವ ಮಾರ್ಗ ಅನ್ನೋಂಥ ದೇವಾಲಯ ಬಸವಣ್ಣವರು ದೇವರು ಅಂತೇಳಿ. ಒಬ್ಬ ಮನುಷ್ಯ ದೇವರಾಗ್ತಾನೆ ಅಂದರೆ ಅಷ್ಟು ಸುಲಭ ಅಲ್ಲ.
ಯಾರಲ್ಲಿ ದೈವಿ ಗುಣಗಳಿದೆ, ಯಾರು ಆ ಗುಣಗಳನ್ನು ಪ್ರಾಕ್ಟಿಕಲ್ ಲೈಫಲ್ಲಿ ಉಪಯೋಗಿಸ್ಕೊಂಡು ಮಾಡ್ತಾರೆ, ಖಂಡಿತ ಅವ್ರು ದೇವಾತ್ಮರು. ಸೊ ಚೈತನ್ಯ ದೇವಾತ್ಮರು. ನಾವು ದೇವಾಲಯದಲ್ಲಿ ಜಡಮೂರ್ತಿಗಳನ್ನು ನೋಡ್ತೀವಿ, ಆದರೆ ಇದೊಂದು ಚೈತನ್ಯ ದೇವಾಲಯ. ಸೊ ಈ ಚೈತನ್ಯ ದೇವಾಲಯದ ಚೈತನ್ಯ ಮೂರ್ತಿ ಬಸವರಾಜಣ್ಣ ಅಂದರೆ ತಪ್ಪಾಗ್ಲಾರ್ದು.